ನನ್ನ ಪ್ರೀತಿಯ ಜನರೇ, ಕ್ರಿಸ್ತನು ನಮ್ಮೊಂದಿಗಿರಲಿ. ಕರ್ತನ ಧ್ವನಿಗೆ ಸ್ತೋತ್ರವಾಗಲಿ. ನಾನು ಅರುಣ್ ಪಿಯಸ್ ಮಡ್ಕಿ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ಇಂದು ಅಕ್ಟೋಬರ್ ಒಂಬತ್ತನೇ ದಿನ, ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಹತ್ತನೇ ತಿಂಗಳು, ಜಾರ್ಖಂಡ್ ರಾಜ್ಯದ ಲತೇಹರ್ ಜಿಲ್ಲೆಯ ಗಣೇಶಪುರ ಗ್ರಾಮದಲ್ಲಿ ತಿಂಗಳ ನಾಲ್ಕನೇ ದಿನದಂದು, ನೀವು ದಟ್ಟವಾದ ಕಾಡುಗಳಲ್ಲಿ ಮೌನ ಧ್ವನಿಗಳನ್ನು ಕೇಳಿದ್ದೀರಾ? ಬೈಬಲ್ನಿಂದ ಅವರ ಒಂದು ಮಾತು ಕೇಳಿ. ಲೇವಿ ಪುಸ್ತಕ, ಅಧ್ಯಾಯ ಇಪ್ಪತ್ತಾರು, ಪದ್ಯ ಮೂರು ಮತ್ತು ನಾಲ್ಕುರಲ್ಲಿ, ಅವರು ಹೇಳಿದರು, ನೀವು ನನ್ನ ನಿಯಮಗಳಲ್ಲಿ ನಡೆದು ನನ್ನ ಆಜ್ಞೆಗಳನ್ನು ಪಾಲಿಸಿ ಅವುಗಳನ್ನು ಪಾಲಿಸಿದರೆ, ನಾನು ನಿಮಗೆ ಅದರ ಸಮಯದಲ್ಲಿ ಮಳೆಯನ್ನು ಕಳುಹಿಸುತ್ತೇನೆ. ಮತ್ತು ಭೂಮಿಯು ತನ್ನ ಫಲವನ್ನು ನೀಡುತ್ತದೆ ಮತ್ತು ಹೊಲದ ಮರಗಳು ತಮ್ಮ ಫಲವನ್ನು ನೀಡುತ್ತವೆ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ನನ್ನ ಯೂಟ್ಯೂಬ್ ಚಾನಲ್ನಲ್ಲಿರುವ ಹಾಡಿ ಬಟನ್ ಅನ್ನು ಕ್ಲಿಕ್ ಮಾಡಲು ಮರೆಯಬೇಡಿ.